ಕರ್ನಾಟಕದ ಜೀವನಾಡಿ ತುಂಗಭದ್ರಾ ಅಣೆಕಟ್ಟೆಯಲ್ಲಿ Crust Gate ದುರಸ್ತಿ ಮಾಡಿದ ನಂತರ ಕಳೆದ 3 ದಿನಗಳ ಅವಧಿಯಲ್ಲಿ 8 TMC ಅಡಿಗೂ ಹೆಚ್ಚು ನೀರು ಸಂಗ್ರಹವಾಗಿದೆ. ಇದು ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಖ್ಯಾತ ಅಣೆಕಟ್ಟು ತಜ್ಞ ನಿವೃತ್ತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ನೇತೃತ್ವದ ತಜ್ಞರ ತಂಡ Crust Gate ಸಂಖ್ಯೆ 19ಕ್ಕೆ 5 ಸ್ಟಾಪ್ ಲಾಗ್ಗಳನ್ನು ಯಶಸ್ವಿಯಾಗಿ ಅಳವಡಿಸಿದ್ರು. ಇದಾದ 2 ವಾರಗಳಲ್ಲಿ ಅಣೆಕಟ್ಟು ಮತ್ತೆ ಭರ್ತಿಯಾಗಲಿದೆ ಎಂದು ಅವರು ಭರವಸೆ ನೀಡಿದ್ರು. ಡ್ಯಾಂನ ನೀರಿನ ಸಂಗ್ರಹ ಬುಧವಾರ 78 TMC ಅಡಿ ಇತ್ತು. ಆಗಸ್ಟ್ ಮೊದಲ ವಾರದಲ್ಲಿ ಸ್ಟಾಪ್ ಲಾಗ್ ಗೇಟ್ ಅಳವಡಿಸುವ ಕಾರ್ಯ ಪೂರ್ಣಗೊಂಡಾಗ ಅಣೆಕಟ್ಟಿನ ಸಂಗ್ರಹದ ಮಟ್ಟ 70 TMC ಅಡಿ ಇತ್ತು. ಇದೀಗ ತುಂಗಭದ್ರಾ ಜಲಾಶಯ 80 TMC ನೀರು ಸಂಗ್ರಹವಾಗುವ ಮೂಲಕ ಈ ಭಾಗದ ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ನೀರಿನ ಒಳಹರಿವು 36,000 ಕ್ಯೂಸೆಕ್ಕಿಂತ ಹೆಚ್ಚಿನ ಒಳಹರಿವು ಇದೆ. ಸದ್ಯ ಎಲ್ಲ 33 ಕ್ರಸ್ಟ್ ಗೇಟ್ಗಳನ್ನ ಮುಚ್ಚಲಾಗಿದೆ. ಇನ್ನು 2 ವಾರಗಳ ಕಾಲ ಇದೇ ರೀತಿಯ ನೀರಿನ ಒಳಹರಿವು ಮುಂದುವರೆದರೆ ಅಣೆಕಟ್ಟು ಮತ್ತೆ ಭರ್ತಿಯಾಗಲಿದೆ. ಕಲ್ಯಾಣ ಕರ್ನಾಟಕದ ಜೀವನಾಡಿ ತುಂಗಭದ್ರಾ ಅಣೆಕಟ್ಟೆಯಲ್ಲಿ Crust Gate ದುರಸ್ತಿ ಮಾಡಿದ ನಂತರ ಕಳೆದ 3 ದಿನಗಳ ಅವಧಿಯಲ್ಲಿ 8 TMC ಅಡಿಗೂ ಹೆಚ್ಚು ನೀರು ಸಂಗ್ರಹವಾಗಿದೆ. ಇದು ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಖ್ಯಾತ ಅಣೆಕಟ್ಟು ತಜ್ಞ ನಿವೃತ್ತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ನೇತೃತ್ವದ ತಜ್ಞರ ತಂಡ Crust Gate ಸಂಖ್ಯೆ 19ಕ್ಕೆ 5 ಸ್ಟಾಪ್ ಲಾಗ್ಗಳನ್ನ ಯಶಸ್ವಿಯಾಗಿ ಅಳವಡಿಸಿದ್ರು. ಇದಾದ 2 ವಾರಗಳಲ್ಲಿ ಅಣೆಕಟ್ಟು ಮತ್ತೆ ಭರ್ತಿಯಾಗಲಿದೆ ಎಂದು ಅವರು ಭರವಸೆ ನೀಡಿದರು. ಡ್ಯಾಂನ ನೀರಿನ ಸಂಗ್ರಹ ಬುಧವಾರ 78 TMC ಅಡಿ ಇತ್ತು. ಆಗಸ್ಟ್ ಮೊದಲ ವಾರದಲ್ಲಿ ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವ ಕಾರ್ಯ ಪೂರ್ಣಗೊಂಡಾಗ ಅಣೆಕಟ್ಟಿನ ಸಂಗ್ರಹದ ಮಟ್ಟ 70 TMC ಅಡಿ ಇತ್ತು. ಇದೀಗ ತುಂಗಭದ್ರಾ ಜಲಾಶಯ 80 TMC ನೀರು ಸಂಗ್ರಹವಾಗುವ ಮೂಲಕ ಈ ಭಾಗದ ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ನೀರಿನ ಒಳಹರಿವು 36,000 ಕ್ಯೂಸೆಕ್ಕಿಂತ ಹೆಚ್ಚಿನ ಒಳಹರಿವು ಇದೆ. ಸದ್ಯ ಎಲ್ಲ 33 ಕ್ರಸ್ಟ್ ಗೇಟ್ಗಳನ್ನ ಮುಚ್ಚಲಾಗಿದೆ. ಇನ್ನು 2 ವಾರಗಳ ಕಾಲ ಇದೇ ರೀತಿಯ ನೀರಿನ ಒಳಹರಿವು ಮುಂದುವರೆದರೆ ಅಣೆಕಟ್ಟು ಮತ್ತೆ ಭರ್ತಿಯಾಗಲಿದೆ.
ನಮಸ್ಕಾರ.